ನನಗೆ ಯಾವತ್ತೂ ಕಾಟಾಚಾರದ ಮಾತುಗಳು, ಸುಳ್ಳು ಹೇಳೋದು ನನಗೆ ಅಭ್ಯಾಸನೂ ಇಲ್ಲ. ಸೇರ್ಕೊಂಡ್ಬಿಟ್ಟು ಸುಮ್ಮನೆ ಧಿಕ್ಕಾರಕ್ಕೆ ಹೋಗೋದು ಮಾಡೋದು ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಸರ್ಕಾರದ ಗಮನಕ್ಕೆ ತರ್ತೀನಿ. ಇವ್ರು ಹೇಳಿದ್ರು, ಇವಾಗ ನಾನು ಹೇಳಿದೆ ನನ್ನ ಅಭಿಪ್ರಾಯನ, ಒಂದ್ ಐದು ಸಾವಿರ ಜನ ಸೇರಿಸಿ ನೀವು ಸೋಲೂರು ಹೋಬಳಿ ಲೀಡರ್ಗಳನ್ನ ಅಥವಾ ಸಾರ್ವಜನಿಕರನ್ನ, ನಾನು ಸೋಲೂರು ನಾನೇ ಬರ್ತೀನಿ.
ಚಂದ್ರು.
ಐದ್ ಸಾವಿರ ಜನ ಒಕ್ಕಲ್ನಿಂದ ಇಲ್ಲ ನಮ್ಗೆ ಇದು ಮಾಗಡಿಲೇ ಉಳಿಬೇಕು ಅಂತಂದ್ರೆ ಆವಾಗ ನಾನು ನಿಮ್ ಪರ ನಿಂತ್ಕೊತೀನಿ. ನೀವು ಸುಮ್ಮನೆ ನೀವು ಬೆರಳೆಣಿಕೆ ಜನ ಈಗ ಬಂದು ಇರ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ, ಇನ್ನೂರು ಜನನೋ ಮುನ್ನೂರು ಜನ ಕೇಳ್ರಿ, ನೀವು ಕೇಳ್ರಿ, ನೀವು ಉಳಿಬೇಕು ಅಂತಂದ್ರೆ ಸೋಲೂರು ಹೋಬಳಿನಲ್ಲಿ ಒಂದು ಭಾನುವಾರನೇ ಇವ್ರು ಹೇಳಿದ್ರು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅಂತ, ಭಾನುವಾರನೇ ಫಿಕ್ಸ್ ಮಾಡಿ ಒಂದ್ ನಾಲ್ಕೈದು ಸಾವಿರ ಜನ ಅಲ್ಲೇ ಸೇರಿಸಿ ನಾನೇ ಬರ್ತೀನಿ, ಅಲ್ಲಿಂದನೇ ನಾವು ಶುರು ಮಾಡೋಣ ಉಳಿಸ್ಕೊಳಕ್ಕೆ.
ಆಯ್ತು, ಡೇಟ್ ಫಿಕ್ಸ್ ಮಾಡಿ ಸರ್. ಉಳಿಬೇಕು ಅನ್ನೋದು ರಾಜಕಾರಣಿಗಳು.
ಇಲ್ದೆ ನೀವು ಸುಮ್ಮನೆ ಈಗ ಒಂದ್ ನೂರು ಜನ
ಸರ್, ನೂರ್ ಜನ ಅಲ್ಲ ಸರ್, ಎಂಟು ಯಾರು ಬರಲ್ಲ ಸರ್, ಲೀಡರ್ಗಳು ಯಾರು ಬಂದವ್ರು ಸರ್, ಎಲ್ಲ ಇರೋರೆಲ್ಲ ರೈತರುಗಳು ಸರ್.
ಏ ರಾಜಕೀಯ ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಸಾರ್ವಜನಿಕರನ್ನ ಸೇರಿಸಿ ಒಂದು ನಾಲ್ಕು ಸಾವಿರ ಜನ ಸೋಲೂರು ಹೋಬಳಿ ಜನ ಸೇರಿಸಿ ನಮ್ಗಿಲ್ಲೇ ಇರಬೇಕು ಅಂತ ಹೇಳ್ಸಿ ಅಲ್ಲಿಂದನೇ ನಾನು ನಿಮ್ಮ ಅದನ್ನ ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಸುಮ್ಮನೆ ಇನ್ನು ಬಾಕಿ ಚರ್ಚೆ ಮಾಡೋದು ಪ್ರಯೋಜನ ಆಗಲ್ಲ.
ಸೋಲಾರ ಮೀಟಿಂಗ್ ಮಾಡೋದು ನೀವೇ ಹೇಳಿದ್ರೆ.
ಏ ನೀವ್ ಹೇಳಿದ್ರೆ ಆಗಲ್ಲ ರೀ, ಸುಮ್ನೆ ಇರ್ರಿ. ಒಬ್ಬೊಬ್ರು ಇಬ್ಬಿಬ್ರು ಬಂದು ಹೇಳಿದ್ರೆ ಆಗಲ್ಲ ರೀ.
ಅಣ್ಣ, ಇವಾಗ ಮೋಟ್ಕಳ್ಳಿ ಪಂಚಾಯತಿ, ಗುಡಮಳ್ಳಿ ಪಂಚಾಯತಿ ಎಲ್ಲಾ ಕಡೆಯಿಂದ ಜನ ಬಂದಿದ್ದೇವೆ.
ಏನು
ಇವಾಗ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಚಂದ್ರಬಾಬು ವಿಂಗಡಣೆ ಆದ್ರೆ ಮತ್ತೆ ನಾವು ಮಾಗಡಿ ಬರ್ಬೇಕಾಗುತ್ತಲ್ಲ.
ಇಲ್ಲ ಇಲ್ಲ, ಈಗ ನೆಲಮಂಗಲಕ್ಕೆ ಹೋಯ್ತದ ಅವಾಗ. ಇರ್ರಿ ಒಂದ್ ನಿಮಿಷ, ಇರ್ರಿ, ಏ ಒಂದ್ ನಿಮಿಷ ಇರ್ರಿ, ಕೇಳ್ರಿ, ಅದು ನೆಲಮಂಗಲಕ್ಕೆ ಹೋಯ್ತದೆ ಕ್ಷೇತ್ರ.
ಬೇಡ, ಬೇಡ, ಮಾಡ್ಬಿಡೋಣ, ಮಾಗಡಿಗೆ ಇರ್ಬೇಕು ನಮ್ಗಷ್ಟೇ.
ನೀವು ಈ ತರ ನಾವು ಅದನ್ನ ನೀವು ಈಗಲೇ ಅವ್ರು ಸೇರಿಸ್ಕೊಂಡ್ಬಿಟ್ರೆ ಅದು ಅಲ್ಗೋಯ್ತದೆ, ಇಲ್ಲೇ ಇದ್ರೆ ನಮಗ್ ಬರ್ತದೆ.
ಇಲ್ಲ, ಉಳಿಬೇಕು.
ಯಾರು ಮಾಡಕ್ಕಾಗಲ್ಲ. ಆಯ್ತು, ಓಕೆ.
ಮಾಗಡಿಗೆ ಉಳಿಬೇಕು. ಆ ಮಾತು ಅಡ್ಡ ಬರ್ತೀನಿ, ಆ ಮಾತು ಅಡ್ಡ ಬರ್ತೀನಿ. ಎರಡ್ ಸಾವಿರದ ಹದಿನೇಳು ಆಗಸ್ಟ್ ನೀವು ಕುಮಾರಸ್ವಾಮಿ ಅವ್ರ ಜೊತೆ ನೀವೆಲ್ಲ ಸೇರ್ಕೊಂಡು ರಾಮನಗರ ಜಿಲ್ಲೆ ಎರಡ್ ಸಾವಿರದ ಏಳು ಆಗಸ್ಟ್ ಹದಿಮೂರನೇ ತಾರೀಕು ರಾಮನಗರ ಜಿಲ್ಲೆ ಅಸ್ತಿತ್ವಕ್ಕೆ ಬಂತು. ಅದಾದ ಒಂದು ಮುಕ್ಕಾಲು ವರ್ಷಕ್ಕೆ ಎರಡ್ ಸಾವಿರದ ಎಂಟು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಡಿಲಿಮಿಟೇಷನ್ ಫೈನಲ್ ಆಯ್ತು. ಈ ಜಿಲ್ಲೆನ ಈ ಜಿಲ್ಲೆಗೆ ಸೇರಿಸಬೇಕಾಗಿತ್ತಲ್ಲ ಸೋಲೂರು, ಆ ಜಿಲ್ಲೆಗೆ ಯಾಕೆ ಹೋಯ್ತು?
ಇಲ್ಲ ಇಲ್ಲ, ಡಿಲಿಮಿಟೇಷನ್ ಆದ್ಮೇಲೆ ಅಲ್ಲ, ಜಿಲ್ಲೆ ಆದ್ಮೇಲೆ ಡಿಲಿಮಿಟೇಷನ್ ಆಗಿರೋದು, ಅದರಿಂದ ಸೇರ್ಸಕ್ ಆಗ್ಲಿಲ್ಲ. ಈಗ ಮೊದ್ಲೇ ಆಗ್ಬಿಟ್ಟಿದ್ರೆ ಜಿಲ್ಲೆ, ಅವಾಗ ಡಿಲಿಮಿಟೇಷನ್ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ನಮ್ಗೆ ಸೇರ್ಸ್ಬೇಕಾಯ್ತು ಅವಾಗ. ಅದು ಆಗದೆ ಇರೋದ್ರಿಂದ ಇದೆಲ್ಲ ಅನಾಹುತ ಆಯ್ತು, ಇಷ್ಟೆಲ್ಲ ಅನಾಹುತ ಆಯ್ತು. ಈಗ ಮುಂದಿನ ಡಿಲಿಮಿಟೇಷನ್ ಅದು ಅನುಷ್ಠಾನಕ್ಕೆ ಬರ್ತದೆ. ಬಟ್ ಅಷ್ಟರಲ್ಲಿ ನೀವು ಸೋಲೂರು ಅವರು ನಾಗಮಂಗಲ ಇದಕ್ಕೆ ಸೇರ್ಸ್ಕೊಂಡು ನೆಲಮಂಗಲಕ್ಕೆ, ಅವಾಗ ಕಾನ್ಸ್ಟಿಟ್ಯೂನ್ಸಿ ನೆಲಮಂಗಲ ಆಯ್ತು.
ಬೇಡವಲ್ಲ,
ಈಗ ಒಂದ್ ನಿಮಿಷ ಇರ್ರಿ. ಈಗ ಕುಮಾರಣ್ಣ, ನಾವು ಅದನ್ನ ಉಳಿಸ್ಕೋಬೇಕು ಅಂತ ಸತತ ಪ್ರಯತ್ನ ಎರಡು ವರ್ಷಗಳ ಕಾಲ ನಾನು ಹೋರಾಟ ಮಾಡಿ ಎಲ್ಲ ಮಾಡಿದೆ. ಬಟ್ ನನಗೆ ಸಕಾರಾತ್ಮಕವಾಗಿ ಈ ಕಡೆಯಿಂದ ಬೆಂಬಲ ಬರಲಿಲ್ಲ. ನೀವು ಇರ್ರಿ, ಈಗ ಆಗೋದ್ಮೇಲೆ ಬಂದ್ರೇನೋ, ನೀವು ಈ ಹೋರಾಟನ ಅವತ್ತಿಂದ ನೀವು ಪ್ರಾರಂಭ ಮಾಡಿದ್ರೆ ಇದಕ್ಕೊಂದು ಕಡಿವಾಣ ಹಾಕ್ಬೋದಾಗಿತ್ತು. ಈಗ ಇದು ಬಹಳ ಮುಂದಕ್ಕೆ ಹೋಗ್ಬಿಟ್ಟದೆ. ಈಗ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮಾತಾಡಿದ್ವಿ ಅಲ್ಲ.
ಏನ್ ಮಾಡ್ಬೋದು?
ಈಗ ನಾನು ನಿಮ್ ನಿಮ್ಮ ಪ್ರಯತ್ನನ ನನಗೆ ತಿಳಿಸ್ಬೋದು ಅಷ್ಟೇನೆ. ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಕ್ಯಾಬಿನೆಟ್ಗೆ ಹೋಗೈತೆ, ಯಾವ್ದು ಬಿಡಬೇಕು ಯಾವ್ದು ಸೇರಿಸ್ಬೇಕು ಅಂತ ಹೇಳಿ ಈಗಾಗಲೇ ಚರ್ಚೆ ನಡೀತಾ ಇದೆ. ನನಗೆ ಕೇಳ್ರಿ, ನನಗೆ ಬೆಳಗುಂಬ ಪಂಚಾಯತಿ ಅವ್ರು ಬಂದು ಯಾರಪ್ಪ ಮೋಡ್ಗನಹಳ್ಳಿ ಪಂಚಾಯತಿ ಅವರು?
ಪಂಚಾಯತಿ ಮುಖಂಡರುಗಳು ಇಲ್ದೇ ಇರ್ಬೋದು, ಬಟ್ ರೈತರುಗಳೆಲ್ಲ ನಾವು ಒಗ್ಗಟ್ಟಾಗಿದ್ದೀವಿ.
ಆಯ್ತು, ನೀವೆಲ್ಲ ಊರವರು ಸೇರ್ಸ್ಕೊಂಡು ನಾವು ಮಾತಾಡಿ. ಒಂದ್ ಪಂಚಾಯತಿನ ಎರಡು ಪಂಚಾಯತ್ ನಮ್ಗೆ ಸೇರ್ಸ್ಕೊಳ್ಳಿ ಸ್ವಾಮಿ, ಮಿಕ್ಕಿದೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಆ ಪ್ರಯತ್ನ ಮಾಡ್ಬೋದು ಅಷ್ಟೇ ನಾವು.
ಮೋಟ್ಗಳ್ಳಿ ಪಂಚಾಯತಿ ಮೋಟ್ಕಳ್ಳಿ, ಗುಡೇಮಾರನಹಳ್ಳಿ ಪಂಚಾಯತಿ ಈ ಭಾಗ ಏನಿದೆ ನಮ್ಗೆ
ಐದು ನಿಮಿಷ ನಮ್ಗೆ ಮಾಗಡಿ ಬರಕ್ಕೆ. ಮೋಟ್ಗಳ್ಳಿ ಐದು ನಿಮಿಷ.
ಸ್ವಾಮಿ, ಅಲ್ಲಿ ಹಳ್ಳಹಳ್ಳಿನೂ ಹಂಚ್ಬಿಡಿ, ಪಂಚಾಯತಿ ಪಂಚಾಯತಿ ಹಂಚ್ಬಿಡಿ, ಹಳ್ಳಹಳ್ಳಿನೂ ಹಂಚ್ಬಿಡಿ.
ಪರಿಹಾರ ಕೊಡಕ್ ಆಗಲ್ಲ. ಒಂದ್ ಗುಂಪು ಒಂದ್ ಗುಂಪು ಅವರು ನಮಗ್ ಬೇಕು ಅಂತಾರೆ, ಒಂದ್ ಗುಂಪು ಬೇಡ ಅಂತಾರೆ. ನಾವ್ ಏನ್ ಮಾಡೋದು ಹೇಳಿ? ನಾನು ಒಂದ್ ಏ ಕೇಳ್ರಿ, ನಾನು ಒಂದೇ ಮಾತು ಹೇಳ್ದೆ, ಒಂದ್ ನಾಲ್ಕೈದು ಸಾವಿರ ಜನ ಸೇರ್ಸಪ್ಪ ನಿಮ್ ಸೋಲೂರಿನಲ್ಲಿ. ಒಂದ್ ಒಂದ್ ಭಾನುವಾರ ಫಿಕ್ಸ್ ಮಾಡಿ ನಾನೇ ಬರ್ತೀನಿ. ಆಯ್ತು, ನಾನು ತಿಳ್ಕೊಂಡು ನಾನೇ ಅನೌನ್ಸ್ ಮಾಡ್ತೀನಿ ಬಿಡಿ. ಹೇಳ್ರಿ, ಮೂವತ್ತೊಂದು ಆದ್ಮೇಲೆ ನವೆಂಬರ್ ತಿಂಗಳಲ್ಲಿ ಒಂದ್ ಭಾನುವಾರ ನೀವೇ ಎಲ್ಲ ಮಾತಾಡ್ಕೊಂಡು ಫಿಕ್ಸ್ ಮಾಡಿ ನಾನು ಬರ್ತೀನಿ. ಒಂದ್ ನಾಲ್ಕು ಸಾವಿರ ಜನ ಸೇರಿಸಿ, ಅವರೆಲ್ಲ ಒಕ್ಕರ್ಲಿಂದ ಇಲ್ಲೇ ಇರ್ಲಿ ಅಂತ ಸೋಲೂರು ರೈತರು ಹೇಳಿ, ಆಮೇಲೆ ಮುಂದಕ್ಕೆ ನಾವು ಅದಕ್ಕೆ ಹೋರಾಟ ಮಾಡೋಣ. ಇಲ್ಲದೆ ಹೋದ್ರೆ ಕಷ್ಟ ಆಯ್ತದೆ. ಸುಮ್ನೆ ಮಾತಾಡೋದ್ರಿಂದ ಏನೋ ಕೊಳ್ಳಾಕಿ ಅಂತ ಹೇಳೋದ್ರಿಂದ ಪ್ರಯೋಜನ ಆಗಲ್ಲ. ಸೇರ್ಸಿ.
ಪ್ರಯೋಜನ.